ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಖುಷ್ಬು ಅವರು ಹೇಳ್ದಾಗಿಂದನೂ ಈ ಆಯಿಲು ತುಂಬಾ ಒಂದು ಟ್ರೆಂಡಿಂಗಲ್ಲಿ ಇರುವಂಥ ಆಯಿಲು. ಮನುಷ್ಯರಿಗೆ ಎಲ್ಲರಿಗೂ ಇಷ್ಟ ಇರುತ್ತಲ್ವ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಅದೇ ರೀತಿ ಎಲ್ಲರೂ ಈ ಆಯಿಲ್ನ ಟ್ರೈ ಮಾಡ್ತಾಯಿದ್ರು. ನಾನು ಕೂಡ ಟ್ರೈ ಮಾಡಿದೆ. ಹಾಗೆ ನಮ್ಮಲ್ಲಿ ಕೇಳಿರುವಂಥವ್ರಿಗೆ ಎಲ್ಲರಿಗೂ ಈ ಆಯಿಲ್ನ ಪ್ರಿಪೇರ್ ಮಾಡಿ ಕೊಟ್ಟಿದ್ದೀನಿ. ತೊಗೊಂಡಿರೋರು ತುಂಬ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದೀರಾ, ಮುಖ ಆಗಿದೆ, ಎಷ್ಟು ಗ್ಲೋ ಆಗಿದೆ, ವೈಟ್ ಆಗಿದೆ, ತುಂಬಾ ಕ್ಲೀನ್ ಕ್ಲಿಯರ್ ಸ್ಕಿನ್ ಸಿಕ್ಕಿದೆ ಅಂತ. ಹಾಗೆ ತುಂಬ ಜನ ಮನೆಯಲ್ಲೇ ಮಾಡ್ಕೊಡ್ತೀವಿ ಅಕ್ಕ, ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಕ್ಲಿಯರಾಗಿ ತೋರಿಸಿ ಅಂತ ಹೇಳ್ತಾ ಇದ್ರಿ. ಇವತ್ತು ನೋಡಿ 1 ಲೀಟ್ರ್ ಆಯಿಲ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಪ್ಯೂರ್ ಕೊಕೊನಟ್ ಆಯಿಲ್ ತೊಗೋಬೇಕು, ಯಾವುದೇ ಥರ ಕೆಮಿಕಲ್ ಇರುವಂಥದ್ದನ್ನು ತೊಗೋಬೇಡಿ. ಗಾಣದಲ್ಲಿ ಮಾಡಿರುವಂಥ ಎಣ್ಣೆ ಆದರೆ ತುಂಬ ಒಳ್ಳೆಯದು. ಯಾಕಂದರೆ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಪ್ಯೂರ್ ಕೊಕೊನಟ್ ಆಯಿಲ್ ಆದರೆ ತುಂಬ ಒಳ್ಳೆಯದು. 1 ಲೀಟ್ರು ಕೊಕೊನಟ್ ಆಯಿಲ್ಗೆ ನಾನು ದೊಡ್ಡ ಸೈಜ್ ಒಂದು ಬೀಟ್ರೂಟು ಹಾಗೆ 2 ಕ್ಯಾರೆಟ್ನ ತೊಗೊಂಡಿದ್ದೀನಿ. 1 ಲೀಟ್ರ್ ಕೊಕೊನಟ್ ಆಯಿಲ್ಗೆ ಹೇಳ್ತಾ ಇರೋದು. ಕೊಕೊನಟ್ ಆಯಿಲ್ ಬಂದು ಪ್ಯೂರ್ ಆಗಿದ್ದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಗೋಲ್ಡನ್ ಗ್ಲೋಯಿಂಗ್ ಆಯಿಲು. ಇದನ್ನು ಹದವಾಗಿ ಬೇಯಿಸಬೇಕು ಸ್ನೇಹಿತರೆ. ಕರೆಕ್ಟಾಗಿ ಬೆಂದು ನಾನು ಹೇಳಿರುವಂಥ ಇಂಗ್ರೀಡಿಯೆಂಟ್ಸ್ನ ನೀವು ಕರೆಕ್ಟಾಗಿ ಹಾಕಿದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನಿಮ್ಗೆ ಯಾರಿಗಾದ್ರೂ ಮಾಡ್ಕೊಳ್ಳೋಕ್ಕಾಗಲ್ಲ, ನೀವೇ ಮಾಡಿಕೊಡಿ ಅಂದರೆ ನಾನು ಮಾಡಿಕೊಡ್ತೀನಿ. ಸ್ಕ್ರೀನಲ್ಲಿ ತೋರಿಸಿರುವಂಥ 9632674133 ಈ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರನ್ನ ಬುಕ್ ಮಾಡ್ಕೋಬೋದು. ಇದೊಂದೇ ಅಲ್ಲ, ಇದ್ರ ಜೊತೆ ನಮ್ಮಲ್ಲಿ hair oil, ABC malt, ಮಕ್ಕಳಿಗಂತೂ ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ABC malt. ಅದರಿಂದ ಸ್ಕಿನ್ ಪರ್ಮನೆಂಟಾಗಿ ಸ್ಕಿನ್ ವೈಟ್ ಆಗುತ್ತೆ, ಒಳ್ಳೆ ಗ್ಲೋಯಿಂಗ್ ಕೊಡುತ್ತೆ ಸ್ಕಿನ್ನು. ತುಂಬಾ ಹೇರ್ ಪ್ರಾಬ್ಲಮ್ ಇದೆ ಅನ್ನೋರು, ಹೇರ್ ಫಾಲ್ ಆಗ್ತಾ ಇರುತ್ತಲ್ವ, ಅಂಥವ್ರಿಗೂ ABC malt ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ಯಾಕಂದರೆ ಅದರಲ್ಲಿ ನಾವು ಎಲ್ಲ ಥರದ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿರೋದ್ರಿಂದ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗ್ತಾ ಇದೆ, ಸ್ಕಿನ್ ಗ್ಲೋ ಆಗ್ತಾ ಇದೆ, ಮಕ್ಕಳು ಕೂಡ ತುಂಬ ಶಾರ್ಪ್ ಆಗ್ತಾರೆ. ಯಾಕಂದರೆ ಎಲ್ಲ ಥರ ಡ್ರೈ ಫ್ರೂಟ್ಸ್ ಇರೋದ್ರಿಂದ ಅವರಿಗೆ ಎಲ್ಲ ಥರ ಪ್ರೋಟೀನ್ ಕೂಡ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ health mix powder, hair oil, ABC malt, face pack, golden glowing oil ಎಲ್ಲನೂ ಸಿಗುತ್ತೆ. ಜೊತೆಗೆ ನೆಕ್ಸ್ಟ್ ಇನ್ನೊಂದು ಪ್ರಾಡಕ್ಟ್ನ ಲಾಂಚ್ ಮಾಡ್ತಾ ಇದ್ವಿ, ಅದು ಕೂಡ ನಿಮಗೆ ಸಿಗುತ್ತೆ. ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೋಡಿ, ಇವಾಗ ಈ ಆಯಿಲು ಪ್ರಿಪೇರ್ ಆಗಿದೆ. ಅಂದರೆ ಚೆನ್ನಾಗಿ ಬೆಂದಿದ್ದಾದಮೇಲೆ ನಾನು ಇದಕ್ಕೆ ಆಲಿವ್ ಆಯಿಲ್ನ ಹಾಕ್ಕೊಂಡೆ. ಒಂದು 50 ml ಅಷ್ಟು ಆಲಿವ್ ಆಯಿಲ್ನ ಹಾಕ್ಕೊಂಡೆ. ಜೊತೆಗೆ ಇವಾಗ ಒಂದು 100 ml ಅಷ್ಟು ಆಲ್ಮಂಡ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬಾದಾಮಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಒಬ್ಬೊಬ್ಬರ ಸ್ಕಿನ್ನು ಒಂದೊಂದು ಥರ ಇರುತ್ತೆ. ನಾನು ಮುಂಚೆ ಆರೆಂಜ್ ಪೀಲ್ನ ಹಾಕ್ತಾ ಇದ್ದೆ, ಆದರೆ ಅದು ಎಲ್ಲರ ಸ್ಕಿನ್ಗೂ ಸೂಟ್ ಆಗಲ್ಲ ಅನ್ನೋದು ಗೊತ್ತಾದ ಮೇಲೆ ಅದನ್ನು ಸ್ಟಾಪ್ ಮಾಡಿದ್ದೀನಿ. ನಿಮಗೆ ಏನಾದರೂ ಸ್ಕಿನ್ ಅಲರ್ಜಿ ಇದೆ ಅಥವಾ ಪಿಂಪಲ್ಸ್ ಇದೆ ಅಂದರೆ ಆರೆಂಜ್ ಪೀಲ್ನ ಸ್ಕಿಪ್ ಮಾಡಿ, ಇದಿಷ್ಟು ಮಾತ್ರ ಹಾಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಗ್ಲೋಯಿಂಗ್ ಆಗುತ್ತೆ. ಇದು ಫೇಸ್ಗಷ್ಟೇ ಅಲ್ಲ ಸ್ನೇಹಿತರೆ, ಫುಲ್ ಬಾಡಿಗೂ ಅಪ್ಲೈ ಮಾಡ್ಬೋದು, ಮಾಯ್ಶ್ಚರೈಸರ್ ಥರ ಯೂಸ್ ಮಾಡ್ಬೋದು, ಅಥವಾ ನೈಟು ಒಳ್ಳೆ ಮಸಾಜ್ ಮಾಡೋದಕ್ಕೆ ಯಾವ್ದಾದ್ರು ಎಣ್ಣೆ ಯೂಸ್ ಮಾಡ್ತೀರಾ ಅಂದರೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಈ ಎಣ್ಣೆಯಿಂದ ಒಳ್ಳೆ ಮಸಾಜ್ ಮಾಡಿ ಸ್ಕಿನ್ನಿಗೆ ತುಂಬ ಗ್ಲೋಯಿಂಗ್ ಸಿಗುತ್ತೆ, ವೈಟ್ ಆಗುತ್ತೆ, ಹಾಗೆ ಬ್ರೈಟ್ ಆಗಿ ಕೂಡ ಕಾಣುತ್ತೆ. ಸ್ಕಿನ್ನಲ್ಲಿರುವಂಥ ಪಿಗ್ಮೆಂಟೇಷನ್ ಇರ್ಬೋದು, ಡಾರ್ಕ್ ಸ್ಪಾಟ್ಸು, ಡಾರ್ಕ್ ಸರ್ಕಲು ಎಲ್ಲಾನು ಕ್ಲೀನ್ ಆಗುತ್ತೆ. ನೋಡಿ, ಈ ಆಯಿಲ್ನ ಇವಾಗ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನೈಟು ಈ ಆಯಿಲ್ನ ಹೀಗೆ ಪ್ರಿಪೇರ್ ಮಾಡಿಬಿಟ್ಟು ಹೀಗೆ ಬಿಟ್ಬಿಟ್ಟಿದ್ದೆ ನಾನು ಅದರಲ್ಲಿ ನೆನೆಯೋದಕ್ಕೆ. ಮಾರನೇ ದಿನ ಇದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಫಿಲ್ಟರ್ ಮಾಡ್ಕೊಳ್ಳೋದಕ್ಕೆ ಒಬ್ಬರೇ ಇದ್ದರೆ ಈ ರೀತಿ ಟ್ರೈ ಮಾಡಿ. ಇದು ನಾನೇ ಕಂಡುಕೊಂಡಿರುವಂಥ ಒಂದು ಮೆಥಡು. ಏನಿಲ್ಲ ಸ್ನೇಹಿತರೆ, ಬಟ್ಟೆ ಕ್ಲಿಪ್ ಇರುತ್ತಲ್ವ, ಅದನ್ನು ನೀವು ಒಂದು ಪಾತ್ರೆ ಮೇಲೆ ಒಂದು ಬಟ್ಟೆನ ಹಾಕ್ಕೊಂಡು ಅದಕ್ಕೆ ಆ ಕ್ಲಿಪ್ಪಿಂದ ಟೈ ಮಾಡ್ಕೊಳ್ಳಿ, ಅಂದರೆ ಕ್ಲಿಪ್ ಹಾಕ್ಕೊಳ್ಳಿ, ಟೈಟಾಗಿ ಕುತ್ಕೊಳ್ಳುತ್ತೆ, ಜಾರಲ್ಲ ಏನಿಲ್ಲ, ಹೇಗೆ ಹಾಕಿದ್ರೋ ಹಾಗೆ ಇರುತ್ತೆ. ಫಿಲ್ಟರ್ ಮಾಡ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ. ಕಲರ್ ಕಾಣಿಸ್ತಾ ಇದೆಯಾ? ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಹೇಳೋದಷ್ಟೇ ಅಲ್ಲ, ಅಷ್ಟೇ ಕ್ಲೀನಾಗಿ ಗ್ಲೋಯಿಂಗ್ ಆಗಿರುತ್ತೆ. ಆಯಿಲ್ ಕೂಡ ಒಳ್ಳೆ ಗೋಲ್ಡನ್ ಕಲರಲ್ಲಿ ಬರುತ್ತೆ. ನಾನು ಹೇಳಿರೋ ರೀತಿನಲ್ಲೇ ಪ್ರಿಪೇರ್ ಮಾಡಿ. ನಿಮ್ಮಿಂದ ಆಗಲ್ಲ, ನಿಮ್ಗೇನಾದ್ರು ಕೆಲಸ ಇದೆ ಅಥವಾ ವರ್ಕಿಂಗ್ ವುಮೆನ್ ಆಗಿದ್ದೀರಾ, ಮಕ್ಕಳಿದ್ದಾರೆ, ಮಕ್ಕಳಿಗೆ ಒಳ್ಳೆ ಆಯಿಲ್ ಬೇಕು ಅಂದರೆ ದಯವಿಟ್ಟು ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಬೀಟ್ರೂಟ್ನ ಸರಿಯಾಗಿ ಬೇಯಿಸಿದರೆ, ಅಂದರೆ ಗರಿ ಗರಿಯಾಗಿ ಬೇಯಿಸಿದರೆ ಒಂದು ಚೂರು ಕೂಡ ಆಯಿಲು ವೇಸ್ಟ್ ಆಗಲ್ಲ. ಎಷ್ಟು ಆಯಿಲ್ನ ನಾವು ಪ್ರಿಪೇರ್ ಮಾಡಿರ್ತೀವೋ ಅಷ್ಟೇ ಆಯಿಲು ನಿಮಗೆ ಸಿಗುತ್ತೆ. ಹಾಗೆ ಫಿಲ್ಟ್ರ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ಆ ವೇಸ್ಟನ್ನು ತೆಗೆದುಬಿಟ್ರೆ ಆಯಿತು. ಒಂದು ಚೂರು ಕೂಡ ಆಯಿಲ್ ವೇಸ್ಟ್ ಆಗಲ್ಲ. ನೀವು ಎಷ್ಟು ಆಯಿಲ್ ಹಾಕಿದ್ರೂ ಅಷ್ಟೇ ಸಿಗುತ್ತೆ. ಫಿಲ್ಟ್ರ್ ಮಾಡಿದ ಒಂದೆರಡು ನಿಮಿಷ ಬಿಟ್ಟು ಅದನ್ನು ತೆಗೆದುಬಿಟ್ಟು ವೇಸ್ಟನ್ನು ಬಿಸಾಕೋದೇನು ಬೇಕಾಗಿಲ್ಲ. ಗಿಡಗಳಿಗೆ ಹಾಕಿದರೆ ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಗಿಡಗಳು. ಗಿಡಗಳಿಲ್ಲ ಅಂದರೆ ನೀವು ಡಸ್ಟ್ಬಿನ್ಗೆ ಬಿಸಾಕ್ಬೋದು. ಗಿಡಗಳಿದ್ದರೆ ಗಿಡಗಳಿಗೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ. ವಿಡಿಯೋ ನೋಡಿದ ಮೇಲೆ ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅನ್ಸುತ್ತಲ್ವ, ಅವ್ರಿಗೂ ಶೇರ್ ಮಾಡಿ. ಅವರು ನಮ್ಗೆ ಬೇಕಾದವರು ಮಾಡ್ಕೊಳ್ಳಿ, ಅಥವಾ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಆರ್ಡ್ರ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಈ ಥರ ಬಟ್ಟೆಯ ಸಹಾಯದಿಂದ ಫಿಲ್ಟರ್ ಮಾಡೋದ್ರಿಂದ ಒಂದು ಚೂರು ಕೂಡ ಡಸ್ಟ್ ಕೆಳಗಡೆ ಬೀಳಲ್ಲ, ನೀಟಾಗಿ ಫಿಲ್ಟರ್ ಆಗುತ್ತೆ. ನೋಡಿದ್ರೆ ಎಷ್ಟು ಗೋಲ್ಡನ್ ಕಲರ್ ಬಂದಿದೆ ಅಂತ. ಇದೇ ಕರೆಕ್ಟಾಗಿರೋ ಆಯಿಲ್, ಅಂದರೆ golden glowing oil preparation method. ಇದನ್ನು ಇವಾಗ ಬಾಟ್ಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನಾನು ಈ ರೀತಿಯಲ್ಲಿ 150 ml bottle ಜೊತೆಗೆ 225 ml bottle, ಎರಡು ಸೈಜ್ ಬಾಟ್ಲನ್ನು ಇಟ್ಟಿದ್ದೀನಿ. ಅದರಲ್ಲಿ ನಾನು ಎಲ್ಲರಿಗೂ ಕೊಡ್ತಾ ಇರೋದು. ಅಂದರೆ ಕಾಲು ಲೀಟ್ರದಲ್ಲಿ ಒಂದು, ಹಾಗೆ 150 ml. ಇದಕ್ಕೂ ಕೂಡ ಸೇಮ್ ಕ್ವಾಲಿಟಿ ಬಾಟ್ಲನ್ನು ತರಿಸಿದ್ದೀನಿ, ತುಂಬ ಸ್ಟ್ರಾಂಗು. ನೀವು ರೀಯೂಸ್ ಮಾಡ್ಕೋಬೋದು. ಬಾಟ್ಲು ಎಣ್ಣೆ ಖಾಲಿ ಆದಮೇಲೆ ಬಿಸಾಡಬೇಕು ಅಂತ ಏನಿಲ್ಲ. ಬೇರೆ ಥರ ಕೊಕೊನಟ್ ಆಯಿಲೆಲ್ಲ ಇಟ್ಕೊಳ್ಳೋದಕ್ಕೆ, ಅಂದರೆ ಡೈಲಿ ಹಾಕ್ಕೊಳ್ಳೋದಕ್ಕೆ ಕೊಕೊನಟ್ ಆಯಿಲ್ ಹಾಕಿ ಇಟ್ಕೊಳ್ಳೋದಕ್ಕೂ ತುಂಬ ಒಳ್ಳೆಯ ಬಾಟ್ಲಿದು. ಬಿಸಾಡೋ ಅವಶ್ಯಕತೆ ಇರಲ್ಲ, ರೀಯೂಸ್ ಮಾಡ್ಕೋಬೋದು. ಇವಾಗ ಇದನ್ನು ಎಣ್ಣೆನ ನಾನು ಬಾಟ್ಲಿಗೆ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪ್ಲಾಸ್ಟಿಕ್ ಇದ್ರ ಸಹಾಯದಿಂದ ನಾನು ಇದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ.
ಪ್ರಿಪ್ರೇಷನ್ ಮಾಡೋದ್ರಿಂದ ಪ್ಯಾಕಿಂಗ್ ಮಾಡಿ ಕಸ್ಟಮರ್ಗೆ ತಲುಪಿಸೋವರೆಗೂ ಅದೊಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಅಂತಲೇ ಹೇಳಬೇಕು. ಅದು ನಮ್ಮ ಜವಾಬ್ದಾರಿ. ಹಾಗಾಗಿ ಅದನ್ನು ಸೇಫಾಗಿ ಮಾಡ್ತೀನಿ. ನಾನೇ ನನ್ನ ಕೈಯಾರೆ ಮಾಡ್ತೀನಿ. ಯಾರಿಗೂ ಕೂಡ ಕೆಲಸಕ್ಕೆ ಇಟ್ಕೊಂಡಿಲ್ಲ ಅಥವಾ ಯಾರಿಗೂ ಕೂಡ ಇದನ್ನು ವಹಿಸಲ್ಲ. ನಾನೇ ಈ ಡೈಲಿ ಇದ್ದಷ್ಟು ಆರ್ಡರ್ಸ್ನ ನಾನೇ ಪ್ಯಾಕ್ ಮಾಡ್ತೀನಿ. ಇವತ್ತಿಗೆ ಇಷ್ಟು ಆರ್ಡರ್ಸ್ ಇದ್ದಿದ್ದನ್ನು ನಾನೇ ಪ್ಯಾಕ್ ಮಾಡ್ತಾಯಿದ್ದೀನಿ. ಹಳೇದು ಸ್ವಲ್ಪ ಮಾಡಿರೋದಿದೆ, ಅದನ್ನು ಕೂಡ ಡಿಸ್ಪ್ಯಾಚ್ ಮಾಡಬೇಕು. ಈ ಥರ ಫಿಲ್ಲಿಂಗ್ ಆದಮೇಲೆ ಇದನ್ನು ಕ್ಯಾಪ್ ಹಾಕಿಬಿಟ್ಟು ನಂತರ ಅದ್ರ ಮೇಲೆ ಕೂಡ ನಾನು ಕ್ಯಾಪಿಗೆ ಸ್ವಲ್ಪ ಟೇಪ್ನ ಅಂಟಿಸ್ತೀನಿ, ಲೀಕ್ ಆಗಬಾರ್ದು ಅಂತ. ನಂತರ ಇದಕ್ಕೆ ಸ್ಟಿಕ್ಕರಿಂಗ್ನ ಮಾಡ್ಕೊಳ್ತೀನಿ. ಪ್ರತಿಯೊಂದಕ್ಕೂ ಸ್ಟಿಕ್ಕರ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಇರ್ಬೋದು, ABC malt ಅಥವಾ ABC juice ಆ ಥರ ಮಾಡ್ತೀವಲ್ಲ ಅದರದ್ದು, ಜೊತೆಗೆ beetroot face pack, hair oil ಪ್ರತಿಯೊಂದಕ್ಕೂ ಕೂಡ ಲೇಬಲ್ನ ರೆಡಿ ಮಾಡಿದ್ದೀನಿ. ಅದನ್ನು ನಾನೇ ಕೂಡ ಅಂಟಿಸ್ತೀನಿ. ಅದರಲ್ಲಿ ನಿಮಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ, ಜೊತೆ ಅದನ್ನು ಹೇಗೆ ಯೂಸ್ ಮಾಡೋದು, ಜೊತೆಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ. ಬೆನಿಫಿಟ್ಸ್ ಜೊತೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ. ಸ್ನೇಹಿತರೆ, ನಿಮಗೆ ನಾವು ಕೊಡೋ ಐಟಮ್ಸಲ್ಲಿ ನಾನು ತೋರಿಸಿರೋ ವಿಡಿಯೋ ಪ್ರಕಾರ ನಿಮಗೆ ಮಾಡೋಕ್ಕಾಗಲ್ಲ, ಇಲ್ಲ ವರ್ಕಿಂಗ್ ವುಮೆನ್ ಇದ್ದೀರಾ, ಮನೆಯಲ್ಲಿ ಮಾಡ್ಕೊಳ್ಳೋಷ್ಟು ಫೆಸಿಲಿಟಿ ಇಲ್ಲ ಅಂದರೆ ನೀವು ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ಅಥವಾ ಈ ಬಾಟ್ಲ್ ಮೇಲೆ ಹಾಕಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರನ್ನ ಬುಕ್ ಮಾಡ್ಕೋಬೋದು. ತುಂಬ ಸೇಫಾಗಿ, ಜೊತೆಗೆ ಹೈಜಿನಿಕ್ ಆಗಿ, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ಜೊತೆಗೆ ಯಾವುದೇ ಥರ ಕೆಮಿಕಲ್ ಯೂಸ್ ಮಾಡಿಲ್ಲ, ಎಲ್ಲನೂ ನ್ಯಾಚುರಲ್ ಪ್ರಾಡಕ್ಟಿಂದ ಮಾಡಿರುವಂಥ ನಮ್ಮ ಪ್ರಾಡಕ್ಟ್ನ ನೀವು ಆರ್ಡ್ರ್ ಮಾಡ್ಕೋಬೋದು. ನೋಡಿ, ಕೊನೆಯದಾಗಿ ನಾನು ಈ ಥರ ಬಾಟ್ಲಿಗೆ ಒಂದು ವೈಟ್ ಬಬಲ್ ರ್ಯಾಪ್ ಬರುತ್ತೆ, ಅದನ್ನು ಹಾಕಿಬಿಟ್ಟು ಟೇಪ್ ಅಂಟಿಸಿ ಪ್ಯಾಕ್ ಮಾಡಿಬಿಡ್ತೀನಿ. ನಮ್ಮಲ್ಲಿ ಸಿಗುವಂಥ ಪ್ರಾಡಕ್ಟ್ಗೆ ತುಂಬ ಜನ ತುಂಬ ಒಳ್ಳೆ ರಿವ್ಯೂನ ಕೊಡ್ತಾ ಇದ್ದೀರಾ, ತುಂಬ ಒಳ್ಳೆ ಫೀಡ್ಬ್ಯಾಕ್ನ ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲ ಒಂದು ಸಪೋರ್ಟ್ಗೆ ನನ್ನ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಹೆಚ್ಚೆಚ್ಚು ಆರ್ಡರ್ಸ್ ಬರೋ ಥರ ಮಾಡಿ. ನಿಮ್ಗೆ ಇಷ್ಟ ಆಗಿರೋ ಪ್ರಾಡಕ್ಟ್ನ ದಯವಿಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಷನ್ಸ್ಗೆಲ್ಲಾನು ಸಜೆಷನ್ ಮಾಡಿ. ನ್ಯಾಚುರಲ್ ಪ್ರಾಡಕ್ಟು ಸಜೆಷನ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಇಷ್ಟೇ ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡಿದ್ದೀರಾ ಅಂದ್ಕೊಳ್ತೀನಿ. ಪ್ರತಿಯೊಂದು ಡೀಟೇಲಾಗಿ ತೋರಿಸಿದ್ದೀನಿ. ಮಾಡ್ಕೊಳ್ಳೋಕ್ಕಾದರೆ ಮಾಡ್ಕೊಳ್ಳಿ, ಅಥವಾ ಆರ್ಡ್ರ್ ಮಾಡೋರು ಆರ್ಡ್ರ್ ಮಾಡ್ಕೊಳ್ಳಿ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.